ಸ್ನೇಹಿತರೆ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಇನ್ನು ಕೆಲವೇ ದಿನಗಳಲ್ಲಿ. ಇನ್ನೂ ಎಳ್ಳು ಮಾಡೇ ಇಲ್ವಾ ನೀವು? ಸಮಯ ಸಿಕ್ಕಿಲ್ವಾ? ಹಾಗಾದರೆ ಮನೆಯಲ್ಲೇ ಸುಲಭವಾಗಿ ದಿಢೀರಂತ ಎಳ್ಳನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ. ಆಮೇಲೆ ದೇವ್ರ ನೈವೇದ್ಯಕ್ಕೂ ನಾವು ಬಳಸ್ಕೋಬೋದು. ಹೇಗೆ ಮಾಡೋದು, ಯಾವ್ಯಾವ ಪದಾರ್ಥಗಳನ್ನು ಹಾಕಬೇಕು ಎಲ್ಲವನ್ನು ತೋರಿಸ್ಕೊಡ್ತೀನಂತೆ. ಕೆಲವೊಬ್ಬರಿಗೆ ಎಳ್ಳು ಮಾಡೋದಕ್ಕೆ ಸಮಯನೇ ಆಗಿರೋದಿಲ್ಲ, ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ತುಂಬ ಬ್ಯುಸಿ ಇರ್ತಾರೆ. ಎಳ್ಳು ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ. ಅದು ಕೊಬ್ಬರಿ ಎಲ್ಲ ಸಣ್ಣದಾಗಿ ಹೆಚ್ಕೋಬೇಕು, ಬೆಲ್ಲ ಹೆಚ್ಕೋಬೇಕು, ಒಣಗಿಡಬೇಕು, ಇಷ್ಟೆಲ್ಲ ಇರುತ್ತೆ. ಆದರೆ ಮನೆಯಲ್ಲಿ ನಾವು ಮಾಡಿರುವಂತಹ ಎಳ್ಳನ್ನೇ ದೇವರಿಗೆ ನೈವೇದ್ಯ ಮಾಡಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಹಾಗಾಗಿ ನಾನೀಗ ತೋರಿಸ್ತಾ ಇರುವಂತಹ ಎಳ್ಳಿನ ರೆಸಿಪಿಯನ್ನು 15ರಿಂದ 20 ನಿಮಿಷದೊಳಗೇ ನೀವು ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಇನ್ನೊಂದೆರಡು ದಿನ ಟೈಮ್ ಇದೆ, ಮಾಡ್ಕೊಳ್ರಿ. ಯಾವ್ಯಾವ ಪದಾರ್ಥಗಳಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕಡಲೆ ಬೀಜವನ್ನು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಚೆನ್ನಾಗಿ ಹುರಿಬೇಕು. ಕಡಲೆ ಬೀಜ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ನಾನಿಲ್ಲಿ ಇಂಡಕ್ಷನ್ ಸ್ಟವಲ್ಲೇ ಮಾಡ್ತಾಯಿದ್ದೀನಿ, ದೇವ್ರ ನೈವೇದ್ಯಕ್ಕೂ ಬರುತ್ತೆ ಅಂತ. ಈಗ ನೋಡಿರಿ, ಕಡಲೆ ಬೀಜ ಹುರಿದಾಗಿದೆ. ಒಂದು ಕಪ್ಪಾಗಷ್ಟು ಹುರ್ಗಡ್ಲೆ. ಇದನ್ನೇನು ಹುರಿಯೋ ಅಷ್ಟಿಲ್ಲ ಸ್ನೇಹಿತರೆ, ಸುಮ್ಮನೆ ಬಾಣಲಿ ಬಿಸಿ ಇರುತ್ತಲ್ವ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಅದರಲ್ಲೇ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ. ನಾನಿಲ್ಲಿ ಎಲ್ಲ ಒಂದು ಕಪ್ಪು ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪು ಕಡಲೆ ಬೀಜ, ಒಂದು ಕಪ್ಪು ಹುರ್ಗಡ್ಲೆ, ಮುಕ್ಕಾಲು ಕಪ್ಪಾಗಷ್ಟು ಎಳ್ಳು ತೊಗೊಂಡಿದ್ದೀನಿ. ಅರ್ಧ ಅಥವಾ ಮುಕ್ಕಾಲು ಎಷ್ಟಾದ್ರು ತೊಗೋಬೋದು. ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಬಿಳಿ ಎಳ್ಳು ತೊಗೊಂಡು ಚೆನ್ನಾಗಿ ಹುರಿತಾ ಇದ್ದೀನಿ. ಇದು ಚೆನ್ನಾಗಿ ಸಿಡಿಬೇಕು ಚಟಪಟ ಅಂತ, ಅಲ್ಲಿ ತನಕನೂ ಎಳ್ಳನ್ನು ಹುರ್ಕೋಬೇಕು. ಹೀಗೆ ಎಳ್ಳೆಲ್ಲ ಹುರ್ಕೊಂಡು ತೆಕ್ಕೊಂಡ್ಬಿಟ್ಟು ಒಣಕೊಬ್ಬರಿ ಒಂದು ಬಟ್ಲು ತುರಿದಿರುವಂಥ ಒಣಕೊಬ್ಬರಿಯನ್ನು, ಇದನ್ನು ಅಷ್ಟೇ ಹುರಿಯೋ ಅಷ್ಟಿಲ್ಲ, ಬಾಣಲೆ ಬಿಸಿಗೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಈಗ ನೋಡಿರಿ, ಕಡಲೆ ಬೀಜ ಚೆನ್ನಾಗಿ ತಣ್ಣಗಾಗಿದೆ. ಈಗ ಸಿಪ್ಪೆ ಎಲ್ಲ ತೆಕ್ಕೊಂಡು ಬಿಡೋಣಂತೆ. ನಾನಿಲ್ಲಿ ಎಲ್ಲ ಒಂದೊಂದು ಕಪ್ಪು ಮೆಜರ್ಮೆಂಟಲ್ಲಿ ಅಷ್ಟೇ ಮಾಡ್ತಾ ಇರೋದು ಸ್ನೇಹಿತರೆ. ಕಡಲೆ ಬೀಜ ಸ್ವಲ್ಪ ತಣ್ಣಗಾದ ಮೇಲೆ ಈ ಥರ ಕೈಯಲ್ಲಿ ಹೀಗೆ ಮಾಡಿದ್ರೆ ಸಿಪ್ಪೆ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ಹೀಗೆಲ್ಲ ಅಂದ್ಕೊಂಡು ತೆಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕೇರ್ಕೊಂಡ್ಬಿಟ್ರೆ ಕಡಲೆ ಬೀಜ ನೀಟಾಗಿ ರೆಡಿ ಆಗುತ್ತೆ. ಈಗ ನೋಡಿರಿ, ಕಡಲೆ ಬೀಜ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಕಪ್ಪಾಗಷ್ಟು ಹುರ್ಗಡ್ಲೆ, ಆವಾಗಲೇ ಎಲ್ಲ ಹುರ್ಕೊಂಡಿದ್ವಲ್ಲ, ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೋಬೇಕು. ಸ್ನೇಹಿತರೆ, ಒಂದು ಗಮನದಲ್ಲಿ ಇಟ್ಕೋಬೇಕು, ಯಾವುದೇ ಪದಾರ್ಥಗಳು ಬಿಸಿ ಇರಬಾರ್ದು, ಚೆನ್ನಾಗಿ ತಣ್ಣಗಾದ ಮೇಲೇ ಮಿಕ್ಸ್ ಮಾಡಬೇಕು. ಈಗ ನೋಡಿರಿ, ಎಳ್ಳು ಇದನ್ನು ಅಷ್ಟೇ ಚೆನ್ನಾಗಿ ತಣ್ಣಗಾಗಿದೆ. ಒಂದು ಕಪ್ ಆಗಷ್ಟು ಒಣಕೊಬ್ಬರಿ. ಈಗ ಫಸ್ಟ್ ಇದನ್ನೆಲ್ಲ ಕಲಿಸ್ಕೊಂಬಿಡೋಣಂತೆ.
ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊನೆಯದಾಗಿ ನಾವು 2 ಕಪ್ಪಾಗಷ್ಟು ಸಕ್ಕರೆ ಪುಡಿ, ಬೀಸಿದ ಸಕ್ಕರೆ ಅಂತ ಅಂತೀವಲ್ವ, ಇದು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ ಮನೆಯಲ್ಲೇ. ಸಕ್ಕರೆಯನ್ನು ಮಿಕ್ಸಿಗೆ ಹಾಕಿ 2 ಕಪ್ಪಾಗಷ್ಟು ಹಾಕ್ತಾಯಿದ್ದೀನಿ. ನೀವು ಸ್ವೀಟಿಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಅದಕ್ಕೆ ಹೇಳಿದ್ದು ಸ್ನೇಹಿತರೆ, ಎಲ್ಲ ಪದಾರ್ಥಗಳು ತಣ್ಣಗಾಗಿರಬೇಕು ಅಂತ. ಇಲ್ಲ ಅಂತಂದರೆ ಸ್ವಲ್ಪ ಬೆಚ್ಚಗಿದ್ರೂ ನಿಮಗೆ ಸಕ್ಕರೆ ಪುಡಿ ಕರಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ತಣ್ಣಗಾದ ಮೇಲೇ ಒಟ್ಟಿಗೆ ಸೇರಿಸಿ ಕಲಸಿ ಡಬ್ಬಿಗೆ ಹಾಕಿ ತೆಗೆದಿಟ್ಕೊಳ್ರಿ. ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೂ. ನಮ್ಮನೆಯಲ್ಲಂತೂ ನಾನು ಇದೇ ಥರನೇ ಎಳ್ಳು ಪ್ರಿಪೇರ್ ಮಾಡೋದು. ಹಾಗಾಗಿ ಕೊಬ್ಬರಿ ಹೆಚ್ಚಬೇಕು, ಬೆಲ್ಲ ಹೆಚ್ಚಬೇಕು, ಇದೆಲ್ಲ ಕೆಲಸನೇ ಇರೋಲ್ಲ ಸ್ನೇಹಿತರೆ. ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು, ತುಂಬ ರುಚಿಯಾಗಿಯೂ ಇರುತ್ತೆ. ಇನ್ನೊಂದು ಏನಂದರೆ ಸ್ನೇಹಿತರೆ, ಅದು ಹೆಚ್ಚಿರೋದೆಲ್ಲ ಹಾಕಿ ಕಲಿಸ್ತೀವಲ್ವ, ಅದರಲ್ಲಿ ಎಳ್ಳು ಕೆಳಗಡೆ ಉಳ್ಕೊಂಡ್ಬಿಡುತ್ತೆ, ಬೆಲ್ಲ ಒಂದು ಕಡೆ, ಕೊಬ್ಬರಿ ಒಂದು ಕಡೆ, ಅದು ತಿನ್ನೋದಕ್ಕೆ ಸರಿಯೇ ಹೋಗಲ್ಲ. ಇದರಲ್ಲಿ ನಿಮಗೆ ಎಳ್ಳು, ಸಕ್ಕರೆ ಪುಡಿ ಎಲ್ಲ ಚೆನ್ನಾಗಿ ಬೆರೆಯುತ್ತೆ. ಹಾಗಾಗಿ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ನಿಮಗೆ ಸಕ್ಕರೆ ಪುಡಿ ಬೇಡ, ನಾವು ತಿನ್ನಲ್ಲ ಅನ್ನೋರು ಬೆಲ್ಲದ ಪುಡಿಯನ್ನು ಸಹ ಸೇರಿಸ್ಕೋಬೋದು. ರೆಡಿನೂ ಸಿಗುತ್ತೆ, ಆರ್ಗ್ಯಾನಿಕ್ ಬೆಲ್ಲದ ಪುಡಿನೂ ಸಿಗುತ್ತೆ. ನಿಮ್ಗೆ ಯಾವುದು ಅನುಕೂಲನೋ ಆ ಬೆಲ್ಲದ ಪುಡಿಯನ್ನು ಸೇರಿಸ್ಕೊಂಡು ಇದೇ ಥರ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು, ಎಳ್ಳು ರೆಡಿ ಆಗುತ್ತೆ. ಹಬ್ಬಕ್ಕೆ ದೇವರ ನೈವೇದ್ಯಕ್ಕೂ ತುಂಬ ಬೇಗನೆ ಮಾಡ್ಕೋಬೋದು ನಾವು. ಮತ್ತು ಮನೆಯಲ್ಲಿ ಮಾಡಿರೋದು, ಶುದ್ಧವಾಗಿ ಮಾಡಿರೋದು. ದೇವರ ನೈವೇದ್ಯಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ ಊಟಕ್ಕಿಂತ ಮುಂಚೆ ಬೆಳಗ್ಗೆ ಎಳ್ಳನ್ನು ಮಾಡಿ ಒಂದು ಕಡೆ ತೆಗೆದಿಟ್ಬಿಡ್ರಿ. ಅದನ್ನು ಯಾರೂ ತಿನ್ನಬಾರ್ದು. ರುಚಿ ನೋಡಿದ್ದು, ಎಂಜಲು ಮಾಡಿದ್ದೆಲ್ಲ ದೇವರಿಗೆ ನೈವೇದ್ಯ ಮಾಡಬಾರ್ದು. ಅದಕ್ಕೋಸ್ಕರ ಈ ಒಂದು ಚಳಿಗಾಲದಲ್ಲಿ ಎಳ್ಳು, ಆಮೇಲೆ ಕಡಲೆ ಬೀಜ, ಬೆಣ್ಣೆ, ತುಪ್ಪ ಇದನ್ನೆಲ್ಲ ಯಥೇಚ್ಛವಾಗಿ ಬಳಸಬೇಕು ಸ್ನೇಹಿತರೆ ನಾವು. ಆರೋಗ್ಯದ ದೃಷ್ಟಿಗೆ ತುಂಬ ಒಳ್ಳೆಯದು ಅಂತ. ಹಾಗಾಗಿ ಎಲ್ಲರೂ ಎಳ್ಳನ್ನು ಪ್ರಿಪೇರ್ ಮಾಡ್ಕೊಳ್ರಿ, ದೇವರ ನೈವೇದ್ಯವನ್ನು ಮಾಡಿರಿ, ನೀವು ಸಹ ಎಳ್ಳು ತಿನ್ನಿರಿ ಅಂತ ಹೇಳ್ತಾ, ಇದಿಷ್ಟು ನಾನು ಮನೆಯಲ್ಲಿ ಪ್ರತಿ ವರ್ಷ ಮಾಡುವಂತಹ ಎಳ್ಳಿನ ರೆಸಿಪಿ ನಿಮಗೂ ತೋರಿಸಿದ್ದೀನಿ. ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.